ಇವರು ಉತ್ತರಕನ್ನಡ ಜಿಲ್ಲೆಯಲ್ಲಿಯೇ ಮೊದಲ ಮಹಿಳಾ ಪೈಲಟ್. ದೃಢ ಸಂಕಲ್ಪ, ನಿರ್ದಿಷ್ಟ ಗುರಿ, ಕಠಿಣ ಪರಿಶ್ರಮದಿಂದ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಇವರೇ ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ ಈ ಮಹಿಳಾ ಪೈಲಟ್ ಯಾರೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಮನೆ ಕೆಲಸ ಸೇರಿದಂತೆ ಕುಟುಂಬ ನಿರ್ವಹಣೆಗೆ ಮೀಸಲಾಗಿದ್ದ ಮಹಿಳೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಗುರುತಿಸಿಕೊಳ್ಳುವ ಮಟ್ಟಿಗೆ ಸಾಧನೆ ಮಾಡುತ್ತಿದ್ದಾಳೆ. ಪುರುಷರಿಗೆ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರದಲ್ಲಿ ತನ್ನ ಶಕ್ತಿ ಸಾಮರ್ಥ್ಯವನ್ನ ತೋರಿಸುತ್ತಿದ್ದಾಳೆ. ಅಂಥದ್ದೇ ಸಾಧನೆಯ ಶಿಖರವನ್ನ ಏರಿದವರು ನಮ್ಮ ಕುಮಟಾ ತಾಲೂಕಿನ ಗೋಕರ್ಣದ ಕೂರ್ಸೆ ಮನೆತನದ ಹೆಣ್ಣು ಮಗಳು ಕಾವ್ಯಶ್ರೀ ಲಕ್ಷ್ಮೀನಾರಾಯಣ ಕೂರ್ಸೆ. ದೃಢ ಸಂಕಲ್ಪ, ನಿರ್ದಿಷ್ಟ ಗುರಿ, ನಿರಂತರ ಪರಿಶ್ರಮದ ಮೂಲಕವೇ ಇಂದು ಉತ್ತರಕನ್ನಡ ಜಿಲ್ಲೆಯಲ್ಲಿಯೇ ಮೊದಲ ಮಹಿಳಾ ಪೈಲಟ್ ಆಗಿ ನೇಮಕರಾಗಿದ್ದಾರೆ. ಬಾರಾಮತಿ ವಿಮಾನಯಾನ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಕಾವ್ಯಶ್ರೀ ಒಟ್ಟು 200 ಗಂಟೆಗಳ ಹಾರಾಟ ತರಬೇತಿಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮೂಲಕ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಅನ್ನ ಪಡೆದಿದ್ದಾರೆ. ಮೂಲತಃ ಗೋಕರ್ಣದವರಾದ ಕಾವ್ಯಶ್ರೀ ಅವರ ತಂದೆ ಲಕ್ಷ್ಮೀನಾರಾಯಣ ಕೂರ್ಸೆ ಅವರು ಗೋವಾದಲ್ಲಿ ದೇವಸ್ಥಾನದ ಅರ್ಚಕರಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಅವರು ತಮ್ಮ ಪ್ರಾಥಮಿಕ, ಮಾಧ್ಯಮಿಕ, ಪದವಿ ಪೂರ್ವ ಶಿಕ್ಷಣವನ್ನ ಗೋವಾ ರಾಜ್ಯದಲ್ಲಿ ಪೂರ್ಣಗೊಳಿಸಿದ್ದಾರೆ. ಬಾಲ್ಯದಿಂದಲೇ ವಿಮಾನಯಾನ ಕ್ಷೇತ್ರದ ಮೇಲೆ ಅಪಾರ ಆಸಕ್ತಿ ಹೊಂದಿದ್ದ ಕಾವ್ಯಶ್ರೀ ಅವರು ತಮ್ಮ ಕನಸನ್ನು ಸಾಕಾರಗೊಳಿಸಲು ನಿರಂತರ ಶ್ರಮಪಟ್ಟು ಅಭ್ಯಾಸ ಮಾಡಿ ತಮ್ಮ ಜೀವನದ ಮಹತ್ವದ ಗುರಿಯನ್ನ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾನು ಕಾವ್ಯಶ್ರೀ ಕುರ್ಸೆ. ನನ್ನ ಊರು ಗೋಕರ್ಣ. ನಮ್ಮ ತಂದೆಯವರು ಪೌರೋಹಿತ್ಯ ಕುಟುಂಬದವರು. 35 ವರ್ಷಗಳಿಂದ ಗೋವಾ ರಾಜ್ಯದ ಒಂದು ಚಿಕ್ಕ ಹಳ್ಳಿಯಲ್ಲಿ ಪೌರೋಹಿತ್ಯ ಕೆಲಸ ಮಾಡುತ್ತಿದ್ದಾರೆ. ನಾನು ಚಿಕ್ಕವಳಿದ್ದಾಗ ನನಗೆ ವಿಮಾನ ಹಾರಾಟವನ್ನು ತೋರಿಸಿ ನಾನು ಒಂದು ವಿಮಾನ ಪೈಲಟ್ ಆಗಬೇಕು ಅಂತ ತಮಾಷೆ ಮಾಡುತ್ತಿದ್ದರು. ಆ ತಮಾಷೆ ಜೊತೆಗೆ ಒಂದು ಕನಸು ಕಂಡಿದ್ದರು. ಅಲ್ಲಿಂದಲೇ ನನಗೆ ವಿಮಾನ, ಆಕಾಶ, ವಿಮಾನ ಹಾರಾಟ ಮೇಲೆ ಆಸಕ್ತಿ ಬಂದಿತ್ತು. ಆ ಆಸಕ್ತಿಗೆ ನನ್ನ ಪೇರೆಂಟ್ಸ್, ಫ್ಯಾಮಿಲಿ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಪ್ರಾಥಮಿಕ, ಮಾಧ್ಯಮಿಕ ಮತ್ತು PUC ಶಿಕ್ಷಣ ಗೋವಾದಲ್ಲೇ ಮುಗಿಸಿ, ಮಹಾರಾಷ್ಟ್ರ ಬಾರಾಮತಿಯಲ್ಲಿ ರೆಡ್ ಬರ್ಡ್ ಫ್ಲೈಟ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ 200 ಅವರ್ಸ್ ಫ್ಲೈಯಿಂಗ್ ಮುಗಿಸಿ ನಾನು ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಪಡೆದುಕೊಂಡಿದ್ದೇನೆ. ನನ್ನ ಈ ಸಾಧನೆಗೆ ನನ್ನ ಪೇರೆಂಟ್ಸ್, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಇವರೇ ಎಲ್ಲ ಕಾರಣ.
ನಮ್ಮ ಮಗಳ ಈ ಸಾಧನೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಬಾಲ್ಯದಿಂದಲೂ ಅವಳು ಈ ಕನಸನ್ನ ಕಂಡಿದ್ಲು. PUC ನಂತರ ಅವಳೇ ಸ್ವತಃ ವಿಮಾನ ತರಬೇತಿ ಶಿಕ್ಷಣದ ಬಗ್ಗೆ ಸರ್ಚ್ ಮಾಡಿ ನಮಗೆ ಹೇಳಿದಾಗ, ನಮ್ಮ ಜೊತೆ ನಮ್ಮ ಕುಟುಂಬದವರು, ಸಂಬಂಧಿಕರು ಎಲ್ಲರೂ ಸಪೋರ್ಟ್ ಮಾಡಿದ್ದರಿಂದ ಅವಳ ಈ ಸಾಧನೆಗೆ ಯಶಸ್ಸು ಸಿಕ್ಕಿದೆ. ಮತ್ತು ನಾವು ತಂದೆ ತಾಯಿಗಳಾದ ನಾವು ಮಕ್ಕಳಿಗೆ ಯಾವ ಶಿಕ್ಷಣದಲ್ಲಿ ಆಸಕ್ತಿ ಇರುತ್ತದೆಯೋ ಆ ಶಿಕ್ಷಣಕ್ಕೆ ನಾವು ಅವರಿಗೆ ಸಪೋರ್ಟ್ ಮಾಡಿದಾಗ ಆ ಫೀಲ್ಡಲ್ಲಿ ಅವರಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅವರು ಅದನ್ನು ಸಾಧನೆ ಮಾಡಿಯೇ ತೋರಿಸುತ್ತಾರೆ ಅನ್ನೋದಕ್ಕೆ ನಮ್ಮ ಮಗಳೇ ಸಾಕ್ಷಿಯಾಗಿದೆ ಅಂತ ಹೇಳಿಕೊಳ್ಳಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ.
ನಾನು ನನ್ನ ಮಗಳಿಗೆ ಸಣ್ಣ ಇರುವಾಗ ಭಾಳ ತಮಾಷೆ ಮಾಡ್ತಾಯಿದ್ದೆ ಅವಳಿಗೆ. ಮೇಲೆ ವಿಮಾನ ಹೋಗುವಾಗ, ಮಗ ನೀ ವಿಮಾನ ಹಾರಿಸ್ತೀಯಾ ಅಂತ ಕೇಳಿದಾಗ ಅವಳು ಹೇಳ್ತಿದ್ಲು, ನಾ ಹಾರಿಸ್ತೇನೆ ಅಂತ ಹೇಳ್ತಿತ್ತು. ಆದರೆ ಆ ಕನಸನ್ನು ಈಗ ನನ್ನ ಮಗಳು ನನ್ನ ಎದುರಿಗೆ ನನ್ನ ಕನಸನ್ನು ನನಸಾಗ ಮಾಡಿದೆ.
20 ವರ್ಷದ ಕಾವ್ಯಶ್ರೀ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಪೈಲಟ್ ಆಗಿದ್ದು, ಇದು ಇಡೀ ಜಿಲ್ಲೆ ಹೆಮ್ಮೆ ಪಡುವ ಸಂಗತಿಯಾಗಿದೆ. ಗೋಕರ್ಣದ ಶಿವರಾಮ ಗಣಪತಿ ಕೂರ್ಸೆಯವರ ಸಹೋದರರಾದ ಲಕ್ಷ್ಮೀನಾರಾಯಣ ಮತ್ತು ಶ್ಯಾಮಲಾ ಕೂರ್ಸೆ ದಂಪತಿಯ ಸುಪುತ್ರಿಯಾಗಿದ್ದಾರೆ. ಕಾವ್ಯಶ್ರೀ ಅವರ ಸಾಧನೆ ಕುಟುಂಬದವರಿಗಷ್ಟೇ ಅಲ್ಲದೆ ಗೋಕರ್ಣ ಊರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ ಹೆಮ್ಮೆಯ ಸಂಗತಿಯಾಗಿದ್ದು, ಅವರ ಮುಂದಿನ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಎಂಬುದು ಅವರೆಲ್ಲರ ಹಿತೈಷಿಗಳ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಸುದ್ದಿವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara Plus News, Kumta.
कर देगी तेरे पुर्जे कर देगी, डट कर देगी, तेरे दांव से बढ़ के पेच पलट कर देगी, चित कर देगी, चित कर देगी।